ಡಿಯರ್ ಸ್ಟೂಡೆಂಟ್ಸ್, ಇನ್ನೊಂದು ಸುಲಭದ ಚಿತ್ರ ಆಕೃತಿಯಲ್ಲೇ ಕೊಟ್ಟಿರ್ತಕ್ಕಂಥ ಇದರಲ್ಲಿ ತ್ರಿಭುಜಗಳನ್ನು ಎಣಿಸಾಯಿತು ನಾವಾಗಲೇ. ಈಗ ಚೌಕ ಅಥವಾ ವರ್ಗ ಅಂತ ಕರಿತೀವಿ, ಅದನ್ನು ಎಣಿಸೋದು. ಇದನ್ನು ನೋಡಿದ್ರೆ ಚಿತ್ರದಲ್ಲಿ ನಾನು ಎಕ್ಸಾಮ್ ಕೊಟ್ಟ ತಕ್ಷಣ ನಾನೇನಪ್ಪ ಮಾಡ್ತೀನಿ, ನನಗೇನಾರು ಸೂತ್ರಗಳು ಗೊತ್ತಿಲ್ಲದಾಗ ಏನು ಮಾಡ್ತೀನಿ ಅಂದರೆ 1 2 3 4 5 6 7 8 9 10 ಹಿಂಗೆ 16 ಚೌಕಗಳಿದ್ದಾವೆ ಅಥವಾ ದೊಡ್ಡದೊಂದು ಸೇರಿಸಿ 17 ಚೌಕಗಳಿದ್ದಾವೆ ಅಂತ ಹೇಳ್ತೀವಿ. ಅದು ಸರಿಯಾಗಲಿಕ್ಕಿಲ್ಲ, ಎಷ್ಟೋ ಸರಿ ತಪ್ಪಾಗುತ್ತೆ. ಯಾಕೆ? ನನಗೆ ಗೊತ್ತಿಲ್ಲದಲೇ ಮಿಸ್ ಆಗುತ್ತೆ. ಅದಕ್ಕೊಂದು ಸುಲಭವಾದ ಸೂತ್ರ ಇದೆ. ಏನು ಇದು? ಪಾದ ಅಂತ ಅಂದ್ಕೊಳ್ಳೋಣ, ಕೆಳಗಿರೋದ್ರಿಂದ ಪಾದ ಅಂತ ಅಂದ್ಕೊಳ್ಳೋಣ. ಸೊ 1 2 3 4 ಈ ರೀತಿ ಪಾದಕ್ಕೆ ಸಂಖ್ಯೆಗಳನ್ನು ಕೊಡ್ತಕ್ಕಂಥದ್ದು. ಕೊಟ್ಟು ಆ ನಂತರ ಏನು ಮಾಡ್ಬೇಕಪ್ಪ ಅಂದರೆ ಇದರ ವರ್ಗಗಳನ್ನು 1 ಸ್ಕ್ವೇರ್ ಪ್ಲಸ್ 2 ಸ್ಕ್ವೇರ್ ಪ್ಲಸ್ 3 square plus 4 ಇಷ್ಟನ್ನು ಕೂಡಿದರೆ ಬಂದೋಗ್ಬಿಡುತ್ತೆ ಎಷ್ಟು ಚೌಕಗಳಿದ್ದಾವೆ ಅಥವಾ ಎಷ್ಟು ವರ್ಗಗಳಿದ್ದಾವೆ ಅಂತ ಹೇಳ್ಬೋದು. 1 ಸ್ಕ್ವೇರ್ ಅಂದರೆ ಬೆಲೆ ಗೊತ್ತು ನಿಮಗೆ ಎಷ್ಟು? 2 ಸ್ಕ್ವೇರ್ ಅಂದರೆ 4, 3 ಸ್ಕ್ವೇರ್ ಅಂದರೆ 4 ಸ್ಕ್ವೇರ್ ಅಂದರೆ ಮುಗಿದೋಯ್ತು. ಚೌಕಗಳು ಎಷ್ಟು ಅಂತ ಸಿಕ್ಕೋಯ್ತು ನೋಡಿ. ಒಂದಷ್ಟು ಎಣ್ಸೋದು, 4 1 5 9 14, 14 16 ಕೂಡಿದ್ರೆ 30. ಹಾಗಾದ್ರೆ ಈ ಆಕೃತಿಯಲ್ಲಿ ಒಟ್ಟು ಚೌಕಗಳು ಅಥವಾ ಒಟ್ಟು ವರ್ಗಗಳು ಎಷ್ಟಿದಾವೆ? ಸುಲಭ ಹೌದಾ? ಮಾಡ್ತೀರಾ ಎಕ್ಸಾಮಲ್ಲಿ ಬಂದರೆ? Okay, thank you.